ವೀಕ್ಷಕರೇ ನಮಸ್ಕಾರ. ತಮ್ಮ ವಿರುದ್ಧ ಪದೇ ಪದೇ ನೀಡುತ್ತಿರುವ ಹೇಳಿಕೆಗಳಿಗೆ ಮತ್ತು ಮಾಡುತ್ತಿರುವ ಆರೋಪಗಳಿಗೆ ನಾನು ಉತ್ತರ ಕೊಡುವುದಕ್ಕೆ ಆಗುವುದಿಲ್ಲ. ರಾಜ್ಯಾಧ್ಯಕ್ಷನಾಗಿ ಮಾಡುವುದಕ್ಕೆ ನನಗೆ ಸಾಕಷ್ಟು ಕೆಲಸಗಳಿವೆ. ಯತ್ನಾಳ್ ಅವರ ಹೇಳಿಕೆ ಮತ್ತು ಆರೋಪಗಳಿಗೆ ಪ್ರತಿದಿನ ಉತ್ತರಿಸುವುದಕ್ಕೆ ನನಗೆ ಆಗುವುದಿಲ್ಲ. ಸೂಕ್ತ ಸಮಯದಲ್ಲಿ, ಸೂಕ್ತ ಸಂದರ್ಭದಲ್ಲಿ ಎಲ್ಲದಕ್ಕೂ ನಾನು ಉತ್ತರ ಕೊಡುತ್ತೇನೆ, ಒಂದೇ ಬಾರಿಗೆ ಉತ್ತರ ನೀಡುತ್ತೇನೆ ಅಂತ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ಹೇಳಿದ್ದಾರೆ. ಬಹುತೇಕ ವೇಳೆ ಸಹನೆಯನ್ನು ಕಳೆದುಕೊಳ್ಳದ, ತಾಳ್ಮೆಯನ್ನು ಕಳೆದುಕೊಳ್ಳದ BY Vijayendra ಅವರು ಇಂಥದ್ದೊಂದು ಹೇಳಿಕೆ ನೀಡುವ ಮೂಲಕ ಪರೋಕ್ಷವಾಗಿ ಭಿನ್ನ ಪಡೆಯ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಹುತೇಕ ವೇಳೆ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ಎಂದೂ ತಾಳ್ಮೆಯನ್ನು ಕಳೆದುಕೊಳ್ಳುವುದಿಲ್ಲ ಮತ್ತು ಮಾಧ್ಯಮಗಳ ಮುಂದೆ ತುಂಬಾ ಪ್ರಬುದ್ಧವಾಗಿ ಮಾತನಾಡುವಂತ ನಾಯಕರಾಗಿರುವ ವಿಜಯೇಂದ್ರ ಅವರು ಈಚೆಗೆ ಅಂದರೆ 2 ದಿನಗಳ ಹಿಂದೆ ಅಷ್ಟೇ ಇಂಥದ್ದೊಂದು ಹೇಳಿಕೆ ನೀಡುವ ಮೂಲಕ ಭವಿಷ್ಯದಲ್ಲಿ ಭಿನ್ನ ಪಡೆಯ ನಾಯಕರ ಮೇಲೆ ಕ್ರಮ ಖಚಿತ ಎಂಬ ಮುನ್ಸೂಚನೆಯನ್ನು ಈ ಹೇಳಿಕೆ ಮೂಲಕ ನೀಡಿದ್ದಾರೆ. ಹಾಗಾದರೆ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ಹೈಕಮಾಂಡ್ ಮೂಲಕ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮಾಡ್ತಾರಾ, ಇಲ್ಲವೇ ಯತ್ನಾಳ್ ಅವರ ಎಲ್ಲ ಆರೋಪಗಳಿಗೆ, ಎಲ್ಲ ಹೇಳಿಕೆಗಳಿಗೆ ಪಿನ್ ಟು ಪಿನ್ ತಾವೇ ಉತ್ತರ ಕೊಡ್ತಾರಾ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯತ್ನಾಳ್ ಅವರು ನೀಡುತ್ತಿರುವ ಪಕ್ಷದ ಹಿರಿಯ ನಾಯಕರು ಮತ್ತು ರಾಜ್ಯಾಧ್ಯಕ್ಷರ ವಿರುದ್ಧ ನೀಡುತ್ತಿರುವ ಹೇಳಿಕೆಗಳಿಂದ ಮತ್ತು ಮಾಡುತ್ತಿರುವ ಆರೋಪಗಳಿಂದ ಪಕ್ಷಕ್ಕೆ ಮುಜುಗರ ಉಂಟಾಗಿದೆ. ಅಷ್ಟೇ ಅಲ್ಲ, ಪಕ್ಷ ಸಂಘಟನೆಗೂ ಕೂಡ ಬಹುದೊಡ್ಡ ನಷ್ಟವನ್ನು ಉಂಟು ಮಾಡಿದೆ. ಈ ಸಂಬಂಧ ಈಗಾಗಲೇ ರಾಜ್ಯ ನಾಯಕತ್ವದವರು ಹೈಕಮಾಂಡ್ ನಾಯಕರಿಗೆ ದೂರನ್ನು ಕೊಟ್ಟಿದ್ದು ಈಗಾಗಲೇ ಹೈಕಮಾಂಡ್ ಅಂಗಳದಲ್ಲಿದೆ. ಅದೇ ರೀತಿ ಎರಡನೇ ನೋಟಿಸ್ ಅನ್ನು ಕೂಡ ಕೊಡಲಾಗಿದೆ. ಪದೇ ಪದೇ ಶಿಸ್ತು ಉಲ್ಲಂಘನೆ ಮಾಡುವುದರಿಂದ ನೋಟಿಸ್ ಕೂಡ ಕೊಡಲಾಗಿದೆ. ಬಹುತೇಕ ವೇಳೆ ಪಕ್ಷದ ಹಿರಿಯ ನಾಯಕರ ವಿರುದ್ಧ ಮತ್ತು ಯಾವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದೊಡ್ಡ ದೊಡ್ಡ ಹೋರಾಟಗಳನ್ನು, ಪ್ರತಿಭಟನೆಗಳನ್ನು ಹಮ್ಮಿಕೊಂಡ ವೇಳೆ ನೀಡುತ್ತಿರುವ ಹೇಳಿಕೆಗಳಿಂದ, ಯಾಕಂದ್ರೆ ಈಗಾಗಲೇ ಮೂಡ ಹಗರಣದ ವಿರುದ್ಧ ಮೈಸೂರು ಪಾದಯಾತ್ರೆ ಹಮ್ಮಿಕೊಂಡ ವೇಳೆ, ಅದೇ ರೀತಿ ವಾಲ್ಮೀಕಿ ನಿಗಮ ಹಗರಣದ ವಿರುದ್ಧ ಹೋರಾಟ ನಡೆಸುತ್ತಿರುವ ವೇಳೆ, ವಕ್ಫ್ ವಿರುದ್ಧದ ಹೋರಾಟದ ವೇಳೆ ಪ್ರತ್ಯೇಕ ಹೋರಾಟವನ್ನು ನಡೆಸುವ ಮೂಲಕ ದಿಕ್ಕು ತಪ್ಪಿಸುವ ಕೆಲಸ ಮಾಡಲಾಯಿತು ಎಂಬ ಬಿಜೆಪಿ ಹಿರಿಯ ನಾಯಕರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನೆಲ್ಲ ಗಮನಿಸಿರ್ತಕ್ಕಂಥ ಹೈಕಮಾಂಡ್ ನಾಯಕರಿಗೆ ಈಗಾಗಲೇ ದೂರು ಸಲ್ಲಿಕೆಯಾಗಿದೆ ಮತ್ತು ನೋಟಿಸ್ ಕೂಡ ಕೊಡಲಾಗಿದೆ. ಮತ್ತು ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ಯತ್ನಾಳ್ ವಿರುದ್ಧ, ಭಿನ್ನ ನಾಯಕರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು, ಇಲ್ಲದಿದ್ರೆ ಪಕ್ಷಕ್ಕೆ ನಷ್ಟ ಗ್ಯಾರಂಟಿ ಎಂಬ ಮನವರಿಕೆಯನ್ನು ಹೈಕಮಾಂಡ್ ನಾಯಕರು ಮುಂದಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಬಹುತೇಕ ಹೈಕಮಾಂಡ್ ನಾಯಕರು ಹೈಕಮಾಂಡ್ ಮಾತನ್ನೂ ಧಿಕ್ಕರಿಸಿ ಮಾತನಾಡುವ ಯತ್ನಾಳ್ ಅವರ ವಿರುದ್ಧ ಬಹುತೇಕ ಕ್ರಮ ಆಗಲಿದೆ ಅಂತ ಹೇಳಲಾಗ್ತದೆ. ಅದು ಹೈಕಮಾಂಡ್ ವಿಜಯೇಂದ್ರ ಅವರ ಮರು ಆಯ್ಕೆ ಬಹುತೇಕ ಖಚಿತ ಆಗಿದೆ. ಈ ಹಿನ್ನೆಲೆಯಲ್ಲಿ ಒಂದು ವೇಳೆ ಹೈಕಮಾಂಡ್ ನಾಯಕರು ಯತ್ನಾಳ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳದೇ ಇದ್ದರೆ ಸ್ವತಃ ರಾಜ್ಯಾಧ್ಯಕ್ಷರಾಗಿರುವ BY Vijayendra ಅವರು ಯತ್ನಾಳ್ ಅವರ ಪ್ರತಿ ಆರೋಪಗಳಿಗೆ, ಪ್ರತಿ ಮಾತುಗಳಿಗೆ ಮತ್ತು ಪ್ರತಿ ಹೇಳಿಕೆಗಳಿಗೆ, ಅದೇ ರೀತಿ BS Yediyurappa ಅವರ ಮೇಲೆ ಮಾಡಿರ್ತಕ್ಕಂಥ, BS Yediyurappa ಅವರ ವಿರುದ್ಧ ಮಾಡಿರ್ತಕ್ಕಂಥ ಆರೋಪಗಳಿಗೂ ಕೂಡ ಸ್ವತಃ ತಾವೇ ಉತ್ತರ ನೀಡುವ ಸಾಧ್ಯತೆ ಹೆಚ್ಚು. ಯಾಕಂದ್ರೆ ಈಗಾಗಲೇ ಅವರೇ ಹೇಳಿದಂತೆ ಎಲ್ಲದಕ್ಕೂ ಯತ್ನಾಳ್ ಅವರ ಪ್ರತಿ ಹೇಳಿಕೆ ಮತ್ತು ಪ್ರತಿ ಆರೋಪಗಳಿಗೆ ದಿನ ದಿನ ನಾನು ಹೇಳಿಕೆ ಕೊಡುವುದಕ್ಕಾಗುವುದಿಲ್ಲ, ಸ್ಪಷ್ಟನೆ ನೀಡುವುದಕ್ಕೆ ಆಗುವುದಿಲ್ಲ, ರಾಜ್ಯಾಧ್ಯಕ್ಷನಾಗಿ ಮಾಡುವುದಕ್ಕೆ ನನಗೆ ಸಾಕಷ್ಟು ಕೆಲಸವಿದೆ. ಹೀಗಾಗಿ ಇಂಥ ಆದಿಬೀದಿನ ಮಾತುಗಳಿಗೆ, ಆದಿಬೀದಿಯಲ್ಲಿ ಆಡುವ ಮಾತುಗಳಿಗೆ ನಾನು ಉತ್ತರ ನೀಡೋಕ್ಕಾಗೋದಿಲ್ಲ. ಅದೇನಿದ್ರೂ ಒಂದೇ ಸಲಕ್ಕೆ ನಾನು ಉತ್ತರ ನೀಡುತ್ತೇನೆ ಎಂಬ ಸಂದೇಶವನ್ನು ಅವರು ಕಳಿಸಿದ್ದಾರೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.